ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಸಂಧಿಗಳ ಬಗ್ಗೆ ತಿಳ್ಕೊಳ್ಳೋಣ. ಸಂಧಿಗಳು ಕನ್ನಡ ವ್ಯಾಕರಣದ ಮುಖ್ಯ ಭಾಗ. ಇವು ಪದಗಳ ನಡುವಿನ ಶಬ್ದಗಳ ಸಂಯೋಜನೆಯನ್ನ ಒಳಗೊಂಡಿರುತ್ತವೆ. ಆ ಸಂಯೋಜನೆಯಿಂದ ಮಾತನಾಡುವ ಮತ್ತು ಬರೆಯುವ ಕನ್ನಡದಲ್ಲಿ ಒಂದು ಸುಂದರ ಹರಿವು ಉಂಟಾಗುತ್ತದೆ. ಭಾಷೆಯ ಸೂಕ್ಷ್ಮತೆಗಳನ್ನ ಅರ್ಥ ಮಾಡಿಕೊಳ್ಳಲು ಸಂಧಿಗಳನ್ನ ಅರ್ಥ ಮಾಡಿಕೊಳ್ಳುವುದು ಬಹಳ ಮುಖ್ಯ. ವ್ಯಾಕರಣ ರಚನೆಗಳನ್ನ ಅರ್ಥ ಮಾಡಿಕೊಳ್ಳಲು ಮತ್ತು ಕನ್ನಡ ಸಾಹಿತ್ಯದ ಸೌಂದರ್ಯವನ್ನ ಮೆಚ್ಚಲು ಇದು ಸಹಾಯ ಮಾಡುತ್ತದೆ. ಸಂಧಿಗಳು ಪದಗಳನ್ನು ಜೋಡಿಸುವ ಸೇತುವೆಗಳಿದ್ದಂಗೆ. ಅವು ಭಾಷೆ ಸರಾಗವಾಗಿ ಹರಿಯುವಂತೆ ಮಾಡುತ್ತವೆ. ಸಂಧಿಗಳಿಲ್ಲದೆ ಕನ್ನಡ ಕರ್ಕಶವಾಗಿ ಮತ್ತು ಅಸ್ವಾಭಾವಿಕವಾಗಿ ಧ್ವನಿಸುತ್ತದೆ. ಕನ್ನಡದಲ್ಲಿ ಮೂರು ಪ್ರಮುಖ ಸಂಧಿಗಳಿವೆ: ಸ್ವರಸಂಧಿ, ವ್ಯಂಜನ ಸಂಧಿ ಮತ್ತು ವಿಸರ್ಗ ಸಂಧಿ. ಸ್ವರಸಂಧಿಯಲ್ಲಿ ಸ್ವರಗಳು ಸೇರುತ್ತವೆ. ಉದಾಹರಣೆಗೆ ಇ ಪ ಇ ಕೊಂದ ಯಂ. ವ್ಯಂಜನ ಸಂಧಿಯಲ್ಲಿ ವ್ಯಂಜನಗಳು ಸೇರುತ್ತವೆ. ಉದಾಹರಣೆಗೆ ಥ ಪ್ಲಸ್ ನ ಕು ಥ ನ. ವಿಸರ್ಗ ಸಂಧಿ ಹೆಸರೇ ಸೂಚಿಸುವಂತೆ ವಿಸರ್ಗದೊಂದಿಗೆ ವ್ಯವಹರಿಸುತ್ತದೆ. ಇದು ಸಂಸ್ಕೃತದಲ್ಲಿರುವ ಒಂದು ವಿರಾಮ ಚಿಹ್ನೆ. ಉದಾಹರಣೆಗೆ ತಂ ಥು ವ ಥಸ್ತು. ಪ್ರತಿಯೊಂದು ರೀತಿಯ ಸಂಧಿಯು ಮತ್ತಷ್ಟು ಉಪವಿಭಾಗಗಳನ್ನು ಹೊಂದಿದ್ದು, ಕನ್ನಡ ವ್ಯಾಕರಣದ ಸಂಕೀರ್ಣತೆ ಮತ್ತು ಶ್ರೀಮಂತಿಕೆಗೆ ಇನ್ನಷ್ಟು ಮೆರುಗು ನೀಡುತ್ತದೆ. ಕನ್ನಡವು ಸಂಸ್ಕೃತ ವ್ಯಾಕರಣದಿಂದ ಬಹಳಷ್ಟು ಎರವಲು ಪಡೆದಿರುವುದರಿಂದ ಕನ್ನಡ ಸಂಧಿಗಳು ಸಂಸ್ಕೃತ ಸಂಧಿಗಳೊಂದಿಗೆ ಹೋಲಿಕೆಗಳನ್ನು ಹೊಂದಿವೆ. ಆದರೆ ವ್ಯತ್ಯಾಸಗಳು ಇವೆ. ಉದಾಹರಣೆಗೆ, ಸಂಸ್ಕೃತಕ್ಕೆ ಹೋಲಿಸಿದರೆ ಕನ್ನಡದಲ್ಲಿ ಕಡಿಮೆ ಸಂಧಿ ನಿಯಮಗಳಿವೆ. ಇದು ಕನ್ನಡ ಸಂಧಿಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅನ್ವಯಿಸಲು ಸುಲಭವಾಗಿಸುತ್ತದೆ. ವ್ಯತ್ಯಾಸಗಳ ಹೊರತಾಗಿಯೂ ಮೂಲ ತತ್ವವು ಒಂದೇ ಆಗಿರುತ್ತದೆ: ಸುಮಧುರ ಧ್ವನಿ ಮತ್ತು ವ್ಯಾಕರಣದ ಸರಿಯಾದ ಬಳಕೆ. ಸಂಸ್ಕೃತ ಸಂಧಿಗಳನ್ನು ಅರ್ಥ ಮಾಡಿಕೊಳ್ಳುವುದು ಕನ್ನಡ ಸಂಧಿಗಳ ರಚನೆ ಮತ್ತು ವಿಕಾಸ ಬಗ್ಗೆ ಆಳವಾದ ಒಳನೋಟವನ್ನು ನೀಡುತ್ತದೆ. ಸಂಧಿಗಳು ಕೇವಲ ವ್ಯಾಕರಣದ ನಿಯಮಗಳಲ್ಲ, ಅವು ಕನ್ನಡದ ಆತ್ಮ. ಅವು ಭಾಷೆಗೆ ಜೀವ ತುಂಬುತ್ತವೆ, ಅದನ್ನು ರೋಮಾಂಚಕ ಮತ್ತು ಅಭಿವ್ಯಕ್ತಿಶೀಲವಾಗಿಸುತ್ತವೆ. ಕನ್ನಡವನ್ನು ನಿರರ್ಗಳವಾಗಿ ಮತ್ತು ಸರಿಯಾಗಿ ಓದಲು, ಬರೆಯಲು ಮತ್ತು ಮಾತನಾಡಲು ಬಯಸುವ ಯಾರಿಗಾದರೂ ಸಂಧಿಗಳಲ್ಲಿ ಪ್ರಾವೀಣ್ಯತೆ ಅತ್ಯಗತ್ಯ. ಸಂಧಿಗಳನ್ನು ಕಲಿಯುವುದು ಮತ್ತು ಅನ್ವಯಿಸುವುದು ಕನ್ನಡ ಸಾಹಿತ್ಯ, ಕಾವ್ಯ ಮತ್ತು ಗದ್ಯದ ತಿಳುವಳಿಕೆಯನ್ನು ಹೆಚ್ಚಿಸುತ್ತದೆ. ಇದು ಭಾಷಾ ಸೌಂದರ್ಯ ಮತ್ತು ಸಾಂಸ್ಕೃತಿಕ ಶ್ರೀಮಂತಿಕೆಯ ಪ್ರಪಂಚವನ್ನು ತೆರೆಯುತ್ತದೆ. ಆದ್ದರಿಂದ ಸಂಧಿಗಳನ್ನು ಕರಗತ ಮಾಡಿಕೊಳ್ಳುವುದು ಕೇವಲ ವ್ಯಾಕರಣದ ಸರಿಯಾದ ಬಳಕೆಯ ಬಗ್ಗೆ ಅಲ್ಲ, ಆದರೆ ಕನ್ನಡ ಭಾಷೆಯನ್ನು ಸಂಪೂರ್ಣವಾಗಿ ಅನುಭವಿಸುವ ಬಗ್ಗೆ.